ನೋಡಿ, ನಾವು ಇವಾಗ ಹಳಿಯಾಳ ಬಸ್ ನಿಲ್ದಾಣದಲ್ಲಿದ್ದೀವಿ. ಪ್ರೆಸೆಂಟಿಗೆ ಹಳಿಯಾಳ ಹಳೆ ಬಸ್ ನಿಲ್ದಾಣ, ಹೊಸ ಬಸ್ ನಿಲ್ದಾಣ ಇನ್ನೂ ವರ್ಕಿಂಗ್ ನಡೀತಿದೆ. ಹಳಿಯಾಳ ಬ ಹಳೆ ಬಸ್ ನಿಲ್ದಾಣದಿಂದ ಪ್ರೆಸೆಂಟಿಗೆ ಅಲ್ಲೇ ಎಲ್ಲ ಬಸ್ಗಳು ಇಲ್ಲಿಂದಲೇ ಆಪ್ರೇಟ್ ಆಗೋದು. ಇಲ್ಲಿಂದ ಯಾವ ಬಸ್ಗಳು ಹೋಗ್ತಾವಂತ ಒಂದು ಸಲ ನೋಡ್ಬಿಡು ನೀವು. ಪ್ರೆಸೆಂಟಿಗೆ ಯಾವ ಗಾಡಿ ಕಾಣಿಸ್ತಾವಂತ ಇಲ್ಲಿ ನೋಡಿ. ಇಲ್ಲಿ ಬೆಳಗಾವಿ ಸಿರ್ಸಿ ಒಂದಿದೆ, ಆಮೇಲೆ ಬಿಜಾಪುರ ಗಾಡಿ ಇದೆ ಆ ಕಡೆ, ಅಂಕೋಲ ಬಿಜಾಪುರ ಆ ಕಡೆಯಿಂದನೇ ಬಂದ್ಬಿಡುವ. ಯಾವ್ಯಾವ ಗಾಡಿ ಇದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ನಿಮ್ಗೆ ಹೊಸ ಬಸ್ ಸ್ಟ್ಯಾಂಡ್ ವರ್ಕ್ ನಡೀತಿದೆ ಫ್ರೆಂಡ್ಸ್, ತೋರಿಸ್ತೀನಿ. ಫಸ್ಟ್ ಅಲ್ಲಿ ಅದು ಬ ಡಿಪೋ ಇತ್ತು, ಆ ಡಿಪೋನ ಇವಾಗ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಲ್ಲಿ ಬಸ್ ನಿಲ್ದಾಣ ಕಟ್ಸ್ತಾ ಇದ್ದಾರೆ.
ಹದಿನೈದು ಎಂಬತ್ತು ವಿಜಯಪುರ.
ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಗಾಡಿ, ಅಂಕೋಲ ವಿಜಯಪುರ ಗಾಡಿ.
ಹನ್ನೊಂದು ಎಂಬತ್ತು ಧಾರವಾಡ ಸವದತ್ತಿ ವಿಜಯಪುರ.
ನೋಡಿ, ಅಂಕೋಲ ವಿಜಯಪುರ, ಅಂಕೋಲ, ಕಾರವಾರ, ದಾಂಡೇಲಿ, ಹಳಿಯಾಳ, ಧಾರವಾಡ, ಸವದತ್ತಿ, ಮುಧೋಳ್, ಜಮಖಂಡಿ, ವಿಜಯಪುರ. ನೋಡಿ, ಅಂಕೋಲ ಡಿಪೋ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ, ಅಂಕೋಲ ಡಿಪೋ ಗಾಡಿ. ಅಕ್ಕ ಸ್ವಲ್ಪ ಸೈಡ್ ಬಿಡಕ್ಕ, ಅಕ್ಕ ಸೈಡ್ ಬಿಡು. ಅಲ್ಲಿ ಹೋಗ್ತದೆ ಅಂಕೋಲ ಬಿಜಾಪುರ. ಅದು ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಹಳಿಯಾಳ ಗಡಿಯಾಳ ಅಂತ, ಹಳಿಯಾಳ ಹಳಿಯಾಳ ಗಡಿಯಾಳ ಗ್ರಾಮಾಂತರ ಸಾರಿಗೆ ಇದು ಹಳಿಯಾಳ ಡಿಪೋ ಗಾಡಿ. ಅದಾಗಿ ಇಲ್ಲೇ ನೋಡಿ ಹೋಗ್ತಾರೆ ಗಾಡಿ ಬೆಳಗಾವಿ ಸಿರ್ಸಿ ಗಾಡಿ, ಖಾನಾಪುರ ಡಿಪೋ ಗಾಡಿ ನೋಡಿ, ಬೆಳಗಾವಿ, ಖಾನಾಪುರ್, ಹಳಿಯಾಳ, ಯಲ್ಲಾಪುರ್, ಸಿರ್ಸಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಇದು ಹೋಗ್ತಾರೆ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಟೈಮಲ್ಲಿ ಇವಾಗ ಮೂವ್ ಆಗ್ತಾರೆ ಗಾಡಿ. ಗಾಡಿ ಹಳಿಯಾಳ ಬಸ್ ನಿಲ್ದಾಣ ನಾವು ಲಾಗ್ ಮಾಡ್ತಾ ಇರೋದು ಹನ್ನೊಂದು ಗಂಟೆ ಟೈಮಲ್ಲಿ ನೋಡಿ. ಹಳಿಯಾಳ ಮಸಳಿಕಟ್ಟ ಹಳಿಯಾಳ ಗ್ರಾಮಾಂತರ ಸಾರಿಗೆ ಇದನ್ನು, ಹಳಿಯಾಳ ಮಸಳಿಕಟ್ಟ ಹಳಿಯಾಳ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಳಿಯಾಳ ಬಂಟರ ಗಾಳಿ ನೋಡಿ, ಇದು ಹಳಿಯಾಳ ಬಂಟರ ಗಾಳಿ ಹಳಿಯಾಳ ವಯ ಬಂದ್ಬಿಟ್ಟು ಜನಗಾಡಿ ಹಳಿಯಾಳ ಡಿಪೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ನೋಡಿ. ಇದೆಲ್ಲ ಹಳೆ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡ್ ಆ ಕಡೆ ನಡೀತಾ ಇದೆ. ಅದು ನಿಮ್ಗೆ ಒಂದು ಸ್ವಲ್ಪ ತೋ ಬಿಟ್ಟಾಗಿನ ತೋರಿಸ್ತೀನಿ, ಸ್ವಲ್ಪ ಗ್ಯಾಪ್ ಆಗಿಂದ. ಫಸ್ಟ್ ಇವು ಬಸ್ಗಳೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ನಿಮ್ಗೆ ತೋರ್ಸೋಕಂತ ನೋಡ್ತಾ ಇರೋದು. ಹೊಸ ಬಸ್ ನಿಲ್ದಾಣ ಓಪನ್ ಆಗಿದೆಪ್ಪ ಅಂದರೆ ಸೂಪರ್ ಆಗಿದೆ. ಬಸ್ ಸ್ಟ್ಯಾಂಡಲ್ಲಿ ಚೆನ್ನಾಗಿ ಸೂಪರ್, ಈಗಿನ ಜನ್ರೇಷನ್ ಲೆಕ್ಕ ಕಟ್ತಾ ಇದ್ದಾರೆ, ಚೆನ್ನಾಗಿದೆ ನೋಡಿ. ಇಲ್ಲಿರೋ ಗಾಡಿ ಬಿಟ್ಟು ಹಳಿಯಾಳ ಕಲಘಟಗಿ ಹಳಿಯಾಳ, ಹಳಿಯಾಳ ಕಲಘಟಗಿ ಹಳಿಯಾಳ ವಯ ಸಂಗಮೇಶ್ವರ ಹಳಿಯಾಳ ಡಿಪೋ ಗಾಡಿ ನೋಡಿ. ಹಳಿಯಾಳ ಕಲಘಟಗಿ ಹಳಿಯಾಳ ಸಂಗಮೇಶ್ವರ ವಯ. ಸ್ಟಾರ್ಟಿಂಗ್ ಬಂದಾಗ ಜಾಸ್ತಿ ಗಾಡಿ ಇದು, ಅಲ್ಲೇ ಹೊರ್ಟೋಗ್ಬಿಟ್ಟು ಗಾಡಿಗಳೆಲ್ಲ. ಹಿಂದೆ ನೋಡಿ ಎಲ್ಲ ಹಳಿಯಾಳ ಡಿಪೋ ಗಾಡಿ ಇವಾಗೆಲ್ಲ.
ಎಲ್ಲ ಗ್ರಾಮಾಂತರ ಸಾರಿಗೆ ಹಳಿಯಾಳ ಎಲ್ಲ ಬಸ್ಸು, ಎರಡು ಬಸ್ ಮಾತ್ರ ಉಳ್ಕೊಂಡಿದೆ. ಜಸ್ಟ್ ನೋಡಿ, ಈ ಗಾಡಿ ಬಂದಿದೆ. ಇದು ಹನ್ನೊಂದು ಹತ್ತಕ್ಕೆ ಟೈಮು. ದಾಂಡೇಲಿ ಹಳಿಯಾಳ ಧಾರವಾಡ ಗಾಡಿ ಬಂದಿದೆ. ದಾಂಡೇಲಿ ಡಿಪೋ ಗಾಡಿ, ದಾಂಡೇಲಿ ಹಳಿಯಾಳ ಧಾರವಾಡ ಗಾಡಿ. ಜಸ್ಟ್ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಬಸ್ ಸ್ಟ್ಯಾಂಡಲ್ಲಿ ಟೋಟಲ್ ಐದು ಪ್ಲಾಟ್ಫಾರ್ಮ್ ಇದಾವೆ ಪ್ರೆಸೆಂಟಾಗಿ ಹಳೆ ಬಸ್ ನಿಲ್ದಾಣದಲ್ಲಿ. ಪ್ಲಾಟ್ಫಾರ್ಮು ಐದಲ್ಲಿ ಬಂದ್ಬಿಟ್ಟು ಮುಂಬೈ, ಪುಣೆ, ಕೊಲ್ಹಾಪುರ್, ಮಿರಜ್, ಬಾರಾಮತಿ, ಬೆಳಗಾವಿ, ಹಾಲ್ಮಾರ್ ಹೋಗ್ತವೆ. ಪ್ಲಾಟ್ಫಾರ್ಮ್ ಫೋರಲ್ಲಿ ಬಂದ್ಬಿಟ್ಟು ಬೆಂಗಳೂರು, ಶಕ್ತಿನಗರ, ಬಿಜಾಪುರ್, ಸೊಲ್ಲಾಪುರ್, ಮುದ್ದೇಬಿಹಾಳ್, ತಾಳಿಕೋಟೆ, ಧಾರವಾಡ, ಹುಬ್ಬಳ್ಳಿ. ಪ್ಲಾಟ್ಫಾರ್ಮ್ ತ್ರೀ ಬಂದ್ಬಿಟ್ಟು ಸಿರಸಿ, ಸಿದ್ದಾಪುರ್, ಸಾಗರ, ಕುಮಟಾ, ಯಲ್ಲಾಪುರ್, ಸಂಬ್ರಾಣಿ. ಪ್ಲಾಟ್ಫಾರ್ಮ್ ಟೂ ಅಲ್ಲಿ ಬಂದ್ಬಿಟ್ಟು ಮಂಗಳೂರು, ಗಣೇಶಗುಡಿ, ಧರ್ಮಸ್ಥಳ, ಉಡುಪಿ, ಉಳವಿ, ಅಂಬಿಕಾನಗರ, ದಾಂಡೇಲಿ. ಪ್ಲಾಟ್ಫಾರ್ಮ್ ಒನ್ನಲ್ಲಿ ಬಂದ್ಬಿಟ್ಟು ಮುಂಡಗೋಡು, ಕಲಘಟಗಿ, ಈ ಥರ ಗ್ರಾಮಾಂತರ ಸಾರಿಗೆಲ್ಲ ಹೋಗೋದು ಇದೆಲ್ಲ. ಇದು ಹಳೆ ಬಸ್ ಸ್ಟ್ಯಾಂಡು ಪ್ರೆಸೆಂಟಾಗಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಈ ಕಡೆ ನಿಮ್ಗೆ, ಇದು ಹೊಸ ಬಸ್ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್. ಇನ್ನೂ ವರ್ಕ್ ನಡೀತಿದೆ. ಇಷ್ಟರಲ್ಲಿ ಮೋಸ್ಟ್ಲಿ ಮುಗಿಯೋಕೆ ಬಂತಂದರೆ ಇನ್ನು ಒಂದು ತಿಂಗಳೊಳಗೆ ಓಪನಿಂಗ್ ಆಗ್ಬೋದು ಇದೆಲ್ಲ. ಇದು ಹೊಸ ಬಸ್ ಸ್ಟ್ಯಾಂಡ್ ನೋಡಿ. ಇಲ್ಲಿ ಏನು ಕಟ್ ಮುಂದೆ ನಡೆದಲ್ಲ ವರ್ಕ್, ಇದು ಹೊಸ ಬಸ್ ನಿಲ್ದಾಣ ಚೆನ್ನಾಗಿದೆ. ಇನ್ನು ಸ್ವಲ್ಪ ವರ್ಕ್ ಎಲ್ಲ ಪೆಂಡಿಂಗ್ ಇದೆ, ಮುಗಿಬೋದು ಇನ್ನೊಂದು ಒಂದು ತಿಂಗಳ ಒಳಗೆಲ್ಲ. ಒಂದು ತಿಂಗಳ ಒಳಗೆ ಮುಗಿದು ಓಪನಿಂಗ್ ಮಾಡ್ಬೋದು ನೋಡಿ. ನೋಡಿ ಫ್ರೆಂಡ್ಸ್, ಇದು ಹೊಸ ಬಸ್ ನಿಲ್ದಾಣ. ಮೊದಲು ಡಿಪೋ ಇತ್ತು, ಡಿಪೋನ ತೆಗೆದು ಕಸಿ ಬಸ್ ನಿಲ್ದಾಣ ಮಾಡಿದ್ದಾರೆ. ಬಿಸ್ ಡಿಪೋನ ಬೇರೆ ಕಡೆ ಮಾಡಿದ್ದಾರೆ ನೋಡಿ. ಹೊಸ ಬಸ್ ನಿಲ್ದಾಣ ನೋಡಿ. ಇಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹಳಿಯಾಳ ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ. ಹಳಿಯಾಳ ಮಸಳಿಕಟ್ಟ ಹಳಿಯಾಳ ಗ್ರಾಮಾಂತರ ಸಾರಿಗೆ. ಅದ್ರ ಪಕ್ಕದಲ್ಲಿ ಇರೋದಂಗೆ ಆಗ್ಬಿಟ್ಟು ದಾಂಡೇಲಿ ಬೆಂಗಳೂರು ಗಾಡಿ ಇದೆ ನೋಡಿ. ಇಲ್ಲಿ ಗಾಡಿ ಹನ್ನೊಂದು ಹದಿನೈದು ಟೈಮ್ ಇವಾಗ ದಾಂಡೇಲಿ ಬೆಳಗಾವಿ, ಸಾರಿ ಬೆಂಗಳೂರಲ್ಲ, ದಾಂಡೇಲಿ ಬೆಳಗಾವಿ, ಹಳಿಯಾಳ ಖಾನಾಪುರ ಬೆಳಗಾವಿ, ದಾಂಡೇಲಿ ಬೆಳಗಾವಿ ವಯ ಹಳಿಯಾಳ ಹಲವಾರು ಖಾನಾಪುರ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಜೋಯಿಡಾ ದಾಂಡೇಲಿ ಧಾರವಾಡ ಗಾಡಿ. ಏನು ಬಂದು ಬರ್ತದಲ್ಲ ಜೋಯಿಡಾ ದಾಂಡೇಲಿ ಧಾರವಾಡ, ದಾಂಡೇಲಿ ಡಿಪೋ, ಜೋಯಿಡಾ ಧಾರವಾಡ. ಈ ಕಡೆ ಬೆಳಗಾವಿ ಗಾಡಿ, ಈ ಕಡೆ ಧಾರವಾಡ ಗಾಡಿ, ಎರಡು ಗಾಡಿ ಸೆಂಟ್ರಲ್ ನಾವಿರೋದು ನೋಡಿ ಈಗ. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಳಿಯಾಳ ತತ್ತೋಣಗಿ ಹಳಿಯಾಳ ನೋಡಿ ಗ್ರಾಮಾಂತರ ಸಾರಿಗೆ. ಹಳಿಯಾಳ ತತ್ತೋಣಗಿ ಹಳಿಯಾಳ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಗಾಡಿ ಬರ್ತಾ ಇದೆ ಬೆಳಗಾವಿ ಉಳವಿ ಗಾಡಿ ನೋಡಿ ಬರ್ತಾ ಇರೋದು. ಖಾನಾಪುರ ಡಿಪೋ, ಬೆಳಗಾವಿ ಉಳವಿ.
ಬೆಳಗಾವಿ ಖಾನಾಪುರ್ ಹಳಿಯಾಳ ದಾಂಡೇಲಿ ಉಳವಿ. ಬೆಳಗಾವಿ ಥರ್ಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಬೆಳಗಾವಿ ಖಾನಾಪುರ್ ಹಳಿಯಾಳ ದಾಂಡೇಲಿ ಉಳವಿ ಗಾಡಿ. ಹನ್ನೊಂದು ಹದಿನೈದು ಟೈಮು ಈ ಟೈಮಲ್ಲಿ ಬಂದಿರೋ ಗಾಡಿ ನೋಡಿ. ಈಗ ಬಂದಿದೆ ಜಸ್ಟ್ ಗಾಡಿ ಹಳಿಯಾಳ ಕಲಘಟಗಿ ಹಳಿಯಾಳ ನೋಡಿ, ವಯಾ ಗಡಿಯಾಳ, ಹಳಿಯಾಳ ಕಲಘಟಗಿ ಹಳಿಯಾಳ, ಹಳಿಯಾಳ ಡಿಪೋ ಗಾಡಿ ನೋಡಿ. ಹಳಿಯಾಳ ಕಲಘಟಗಿ ಹಳಿಯಾಳ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು the Haliyal Dandeli ಗಾಡಿ ನೋಡಿ, ಹಳಿಯಾಳ ದಾಂಡೇಲಿ. ಅದಾಗಿ ಈ ಕಡೆ ಕಾಣಿಸ್ತಿರೋ ಗಾಡಿ ಬಂದ್ಬಿಟ್ಟು ಖಾನಾಪುರ ಡಿಪೋದಿಂದ ಬಂದಿರೋ ಗಾಡಿ, ಬೆಳಗಾವಿ ಯಲ್ಲಾಪುರ ಗಾಡಿ ನೋಡಿ. ನೋಡಿ ಇದು ಬಂದ್ಬಿಟ್ಟು ಬೆಳಗಾವಿ ಯಲ್ಲಾಪುರ ಬೆಳಗಾವಿ ವಯಾ ಖಾನಾಪುರ ಹಳಿಯಾಳ ಗಾಡಿ, ಖಾನಾಪುರ ಡಿಪೋದಿಂದ ಎಮ್ ಜಿ ಬಾಡಿ ಬಿಲ್ಡಿಂಗ್ ಗಾಡಿ, ಬಿ ಎಸ್ ಫೋರ್ ಗಾಡಿ. ಎರಡು ಗ್ರಾಮಾಂತರ ಸಾರಿಗೆ, ಎರಡಲ್ಲಿ ನಾಲ್ಕು ನಾಲ್ಕು ಗ್ರಾಮಾಂತರ ಸಾರಿಗೆ, ಒಂದು ಮಾತ್ರ ಎಕ್ಸ್ಪ್ರೆಸ್ ಗಾಡಿ ಇದೆ. ಹಳಿಯಾಳ ದಾಂಡೇಲಿ, ಹಳಿಯಾಳ ಕಲಘಟಗಿ, ಆಮೇಲೆ ಇದು ಹಳಿಯಾಳ ಗ್ರಾಮಾಂತರ ಸಾರಿಗೆ. ಇದಾಗಿ ಬೆಳಗಾವಿ ಯಲ್ಲಾಪುರ ಗಾಡಿ, ಬೆಳಗಾವಿ ಯಲ್ಲಾಪುರ ಖಾನಾಪುರ ಡಿಪೋದಿಂದ ಬರುತ್ತೆ. ಬೆಳಗಾವಿ ಖಾನಾಪುರ ಹಳವಾರ್ Haliyal Yellapur Khanapur depot M G body building ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ, ಎಮ್ ಜಿ ಬಾಡಿ ಬಿಲ್ಡಿಂಗ್ ಗಾಡಿ. ತುಂಬ ಕಮ್ಮಿ ಗಾಡಿಗಳು ಫ್ರೆಂಡ್ಸ್ ಇಲ್ಲಿ. ಆಗೊಂದು ಈ ಗಾಡಿ ಬರ್ತವೆ. ನಾಲ್ಕೈದು ಗಾಡಿ ಇದೆ ಬಸ್ ಸ್ಟ್ಯಾಂಡಲ್ಲಿ. ಆಮೇಲೆ ಇಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಬೆಳಗಾವಿ ಹಳಿಯಾಳ ಗಾಡಿ ನೋಡಿ, ಖಾನಾಪುರ ಡಿಪೋ ಗಾಡಿ, ಬೆಳಗಾವಿ ಹಳಿಯಾಳ ಖಾನಾಪುರ ಡಿಪೋದಿಂದ ಬಂದ. ಅದಾಗಿ ಇಲ್ಲಿ ಬರ್ತಾ ಇರೋದು ದಾಂಡೇಲಿ ಧಾರವಾಡ ಗಾಡಿ ಫ್ರೆಂಡ್ಸ್, ಈ ಬಾಡಿ ಗಾಡಿ ದಾಂಡೇಲಿ ಹಳಿಯಾಳ ಧಾರವಾಡ, ದಾಂಡೇಲಿ ಡಿ ಹಳಿಯಾಳ ಡಿಪೋ ಗಾಡಿ. ಬೆಳಗಾವಿ ಖಾನಾಪುರ ಹಳವಾರ್ ಹಳಿಯಾಳ ಖಾನಾಪುರ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ, ಅಶೋಕ್ ಲೇಲ್ಯಾಂಡ್. ಜಸ್ಟ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಅದು ಹಳಿಯಾಳ ಡಿಪೋ ಗಾಡಿ, ದಾಂಡೇಲಿ ಧಾರವಾಡ ಗಾಡಿ, ದಾಂಡೇಲಿ ಹಳಿಯಾಳ ಹಳವಾರ್ ಧಾರವಾಡ ಧಾರವಾಡ ಹಳಿಯಾಳ ಡಿಪೋ ಗಾಡಿ ಇದು.
ಇಪ್ಪತ್ತ್ಮೂರು ಜೀರೋ ಐದು ಯಲ್ಲಾಪುರ.
ರೇವಾಡಿ ಗಾಡಿ ನೋಡಿ.
ಸಾಂಬ್ರಾಣಿ ಭಾಗವತಿ ಯಲ್ಲಾಪುರ, ಟಾಟ್ವಾ ಸಾಂಬ್ರಾಣಿ ಭಾಗವತಿ ಯಲ್ಲಾಪುರ ಇಪ್ಪತ್ತ್ಮೂರು ಜೀರೋ ಐದು.
ಹೊಸ ಬಸ್ ಸ್ಟ್ಯಾಂಡು ಇಲ್ಲಿಂದ ಸೂಪರಾಗಿ ಕಾಣಿಸುತ್ತೆ. ಹಳೆ ಬಸ್ ಸ್ಟ್ಯಾಂಡಿಗೆ ಹತ್ಕೊಂಡೇ ಇದೆ ಗಾಡಿ. ಹೊಸ ಬಸ್ ಸ್ಟ್ಯಾಂಡ್ ಎರಡನ್ನೂ ಸೇರಿಸಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿಬಿಟ್ರೆ ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಆಗುತ್ತೆ, ಒಳ್ಳೆ ಪ್ಲೇಸ್ ಸಿಗೋದು.
ಯಲ್ಲಾಪುರ ಹತ್ತೈತೆ ನೋಡ. ಇಪ್ಪತ್ತ್ಮೂರು ಜೀರೋ ಐದು ಬಸ್ ನಂಬರ್ ಹೊಸತಿ. ಯಲ್ಲಾಪುರ ಇಪ್ಪತ್ತ್ಮೂರು ಜೀರೋ ಐದು ಪ್ಲಾಟ್ಫಾರ್ಮ್ ನಂಬರ್ ಮೂರು.
ನೋಡಿ ಸಾಕು ಎಷ್ಟು ಕಾಣಿಸ್. ಜಾಸ್ತಿ ಗಾಡಿ ಇಲ್ಲ, ಐದು ನಿಮಿಷಕ್ಕೊಂದು, ಹತ್ತು ನಿಮಿಷಕ್ಕೊಂದು, ಹದಿನೈದು ನಿಮಿಷಕ್ಕೊಂದು ಗಾಡಿ ಬರ್ತವೆ. ನಾರ್ಮಲ್ ಗ್ರಾಮಾಂತರ ಸಾರಿಗೆ ಒಂದು ಎರಡು ಒಂದು ಎರಡು ಬಸ್ ಸ್ಟ್ಯಾಂಡಲ್ಲಿ ಇರ್ತದೆ. ಎಕ್ಸ್ಪ್ರೆಸ್ ಗಾಡಿ ಮಾತ್ರ ಇಲ್ಲಿ ಜಾಸ್ತಿ ಬರೋದಂದರೆ ಬೆಳಗಾವಿ ದಾ ಹಳಿಯಾಳು ಬೆಳಗಾವಿ, ಮತ್ತು ಅದು ಬಿಟ್ಟರೆ ವಾಪಸ್ಸು ಧಾರವಾಡ. ನೋಡಿ ಇಲ್ಲಿ ಬರ್ತಾ ಇರೋದು ಬೆಳಗಾವಿ ಸಿರ್ಸಿ ಗಾಡಿ ನೋಡಿ, ಬೆಳಗಾವಿ ಸಿರ್ಸಿ ಖಾನಾಪುರ ಡಿಪೋ ಗಾಡಿ ಇದನ್ನು ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಬೆಳಗಾವಿ ಖಾನಾಪುರ್ ಹಳಿಯಾಳ್ ಯಲ್ಲಾಪುರ್ ಸಿರ್ಸಿ ಗಾಡಿ. Shri Marikamba express Sirsi depot, Sirsi depot ಅಲ್ಲ ಸಾರಿ, ಇದು ಬಂದ್ಬಿಟ್ಟು ಖಾನಾಪುರ ಡಿಪೋನೇ. ಗಾಡಿ ಏನೋ ಪಾಯಿಂಟಿಗೆ ಹಾಕ್ತಿದ್ದಾರೆ. ಗಾಡಿ ಟೈಮ್ ಇದೆ, ಯಾಕಂದರೆ ಈ ಗಾಡಿ ನಾವು ಹೋಗ್ಬೇಕಲ್ಲ, ಈ ಗಾಡಿ ಹೋಗಿ ಹಾಕ್ತಾರೆ ಹಾಕ್ತಾರೆ ಪಾಯಿಂಟಿಗೆ, ಬಟ್ ಬೇರೆ ಪಾಯಿಂಟಲ್ಲಿ ಹಾಕ್ತಾರೆ ನೋಡಿ. ಬೆಳಗಾವಿ ಸಿರ್ಸಿ ಖಾನಾಪುರ ಡಿಪೋ ಆಪರೇಟ್ ಆಗ್ತಾರೋ ಗಾಡಿ. ಹಿಂದೆ ಬೋರ್ಡ್ ಇದೆ ಹಿಂದೆ ಬೆಳಗಾವಿ ಯಲ್ಲಾಪುರ್ ಸಿರ್ಸಿ ವಯಾ ಖಾನಾಪುರ್ ಹಳಿಯಾಳ್ ಆಳ್ವಾರ್ ಹ್ಞೂ Khanapur depot B S six ಗಾಡಿ ನೋಡಿ, ಕೆ ಎಮ್ ಎಸ್ ಗಾಡಿ ಗಾಡಿ. ಈಗ ಈಗ ಬರ್ತಾ ಇದೆ, ಇಷ್ಟೊತ್ತು ಒಂದು ಗಾಡಿ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅವೇ ನೆಕ್ಸ್ಟ್ ಡೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ, ಹಳಿಯಾಳ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching video, all of you.